ಇವತ್ತು ನನ್ನ ಹುಟ್ಟುಹಬ್ಬದ ಶುಭಾಶಯ ಕೋರಕ್ಕೆ ಬಂದಿರತಕ್ಕಂಥ ನನ್ನ ಎಲ್ಲ ಸ್ನೇಹಿತರಿಗೆ ಮತ್ತು ಹಿರಿಯವ್ರಿಗೆ, ಕಿರಿಯವ್ರಿಗೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ದೇಶದ ಜವಾನರಿಗೆ, ಸೈನಿಕರಿಗೆ ಮತ್ತು ರೈತರಿಗೆ ಯಾವಾಗ್ಲೂ ನಾವು ಚಿರಋಣಿಯಾಗಿರಬೇಕು.
ಸೊ ಮೊದಲನೇದಾಗಿ ತಮಗೆ ಹುಟ್ಟುಹಬ್ಬದ ಶು- ಶುಭಾಶಯಗಳು ಸರ್. ನಮ್ಮ ಚಾನಲ್ ವತಿಯಿಂದ ತಮಗೆ ಹುಟ್ಟುಹಬ್ಬದ ಶುಭಾಶಯ.
ಧನ್ಯವಾದ ನಿಮಗೂ ಕೂಡ.
ಏನೆಲ್ಲ ಕಾರ್ಯಕ್ರಮ ಸರ್ ಇವತ್ತು?
ಧನ್ಯವಾದ. ಕಾರ್ಯಕ್ರಮ ಈ ವರ್ಷ ತುಂಬ ಏನು ಮಾಡ್ತಾ ಇಲ್ಲ. ಆ್ಯಕ್ಚುಲಿ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ನಾನೇ ಹೋಗಿ ಹೋಗ್ತಾ ಇರೋದ್ರಿಂದ ಮತ್ತು ದೇವಸ್ಥಾನಗಳಿಗೆ ಸ್ವಲ್ಪ ಜಾಸ್ತಿ ಮತ್ತು ಕುಟುಂಬದ ಜೊತೆ ಜಾಸ್ತಿ ಕಳಿಬೇಕಂತ ಟೈಮು ಈ ವರ್ಷ ಮಾಡಿದ್ದೀವಿ. ಅದಕ್ಕೋಸ್ಕರ ತುಂಬ ಏನು ಪ್ರೋಗ್ರಾಮ್ಸ್ ಇಲ್ಲ.
ಓಕೆ ಸರ್, ಇವತ್ತು ಬಂದಂಥ ಬಂದು ಶುಭ ಕೋರಿದಂಥ ಎಲ್ಲ ನಿಮ್ಮ ಸ್ನೇಹಿತರು ಮತ್ತು ಕಾರ್ಯಕರ್ತರಿಗೆ ಏನು ಹೇಳಕ್ಕೆ ಇಷ್ಟ?
ಹ್ಞೂ ಇವತ್ತು ನನ್ನ ಹುಟ್ಟುಹಬ್ಬದ ಶುಭಾಶಯ ಕೋರಕ್ಕೆ ಬಂದಿರತಕ್ಕಂಥ ನನ್ನ ಎಲ್ಲ ಸ್ನೇಹಿತರಿಗೆ ಮತ್ತು ಹಿರಿಯವ್ರಿಗೆ, ಕಿರಿಯವ್ರಿಗೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಮತ್ತು ಇವತ್ತಷ್ಟೇ ಮತ್ತು ಇಂಡಿಯಾ ಮತ್ತು ಪಾಕಿಸ್ತಾನ ಒಂದು ಕದನ ವಿರಾಮ ಕೊಟ್ಟಿದ್ದಾರೆ. ಭಾರತ ಭಾಳಷ್ಟು ಪ್ರಜ್ವಲವಾಗಿ ಅವ್ರಿಗೆ ಯುದ್ಧ ಮಾಡಿದೆ. ಇದರ ಬಗ್ಗೆ ತಾವು?
ಭಾರತ ಪಾಕಿಸ್ತಾನ ಯುದ್ಧ ಕದನ ವಿರಾಮ ಘೋಷಿಸಿದರೆ ಅದರದ್ದು ಮಧ್ಯಸ್ಥಿಕೆಯನ್ನು ಅಮೆರಿಕ ವಹಿಸ್ತಿದೆ ಅಂತ ಹೇಳಿದ್ದಾರೆ. ಮೋದಿಯವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ಕದಾಮ ಕದನ ವಿರಾಮ ಅಷ್ಟೇ, ಇದು ಫುಲ್ ಸ್ಟಾಪ್ ಅಲ್ಲ ಅಂತ. ಯಾಕೆಂದರೆ ಪಹಲ್ಗಾಮ್ನಲ್ಲಿ ನಡೆದಂತಹ ಅಮಾನುಷ ದಾಳಿ ಅದು ವಿರುದ್ಧವಾಗಿ ಇವಾಗ ಆಗಲೇ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದಿದ್ದಾರೆ ನಮ್ಮ ಸೈನಿಕರು. ಆದರೆ ದೇಶದ ಸಮರ್ಥ ನಾಯಕತ್ವ, ಮೋದಿಜಿಯವ್ರದ್ದು ಸಮರ್ಥ ನಾಯಕತ್ವ ಇರೋದ್ರಿಂದ ಬಿ ಜೆ ಪಿ ಸರ್ಕಾರದ ಒಂದು ದಿಟ್ಟತನದ ಹೋರಾಟ, ಒಂದು ದಿಟ್ಟತನದ ಒಂದು ನಿರ್ಧಾರದಿಂದ, ನಮ್ಮ ಸೈನಿಕರು ಕೊಟ್ಟಂಥ ಬಲದಿಂದ ಸೈನಿಕರು ಇವತ್ತು ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದಿದ್ದಾರೆ. ಹಾಗೇನೆ ಕೂಡ ಕುತಂತ್ರಿ ಚೀನಾಗೆ ಕೂಡ ಬುದ್ಧಿ ಕಲಿಸಿದರೆ ಪ್ರಪಂಚಕ್ಕೆ ಇವಾಗ ಒಂದು ಮೆಸೇಜ್ ಕೊಟ್ಟಿದ್ದಾರೆ, ನಮ್ಮ ಭಾರತ ಯಾವ ರೀತಿ ಜಾಗತಿಕವಾಗಿ ಮುಂದುವರಿತಾ ಇದೆ ಅಂತ ಒಂದು ಬಲವಾದಂಥ ಒಂದು ಮಾಹಿತಿಯನ್ನು ಪ್ರಪಂಚಕ್ಕೆ ಕೊಟ್ಟಿದ್ದಾರೆ.
ನಿಜ. ಸೊ ಜೊತೆಗೆ ನಮ್ಮ ಭಾರತದ ವೆಪನ್ಸ್ಗಳು ಭಾಳಷ್ಟು ಸ್ಟ್ರಾಂಗ್ ಆಗಿದೆ ಅಂತ ಎಲ್ಲರಿಗೂ ಗೊತ್ತಾಗಿದೆ.
ಹೌದು, ಪಾಕಿಸ್ತಾನದವ್ರ ಹತ್ರ ಇರೋದು ಯಾವುದು?
ಸೊ
ಚೀನಿ. ನಮ್ಮಲ್ಲಿ ನಮ್ಮಲ್ಲಿ ಇವಾಗ ಚೀನಿ ಮೊಬೈಲ್ಗಳು ಯೂಸ್ ಮಾಡಿದ್ರೆ ಏನಾಗುತ್ತೆ ಏನಾಗುತ್ತೆ ಅರ್ಧ ಅರ್ಧ ಗಂಟೆಗೆ ಹ್ಯಾಂಗ್ ಆಗುತ್ತೆ ಅಲ್ವಾ?
ಕರೆಕ್ಟ್,
ನಮ್ಮ ಹತ್ರ ಇರೋದು ರಷ್ಯಾದು, ಆಮೇಲೆ ಇಸ್ರೇಲ್ದು, ನಮ್ಮ ಸ್ವಂತವಾಗಿ ತಯಾರಾಗಿರುವಂಥದ್ದು ಭಾರತದ್ದು, ಬ್ರಹ್ಮೋಸ್, ಇದೆಲ್ಲ ನಮ್ಮ ಭಾರತದಲ್ಲೇ ಭಾರತದಲ್ಲೇ ನಿರ್ಮಾಣ ಆಗಿರ್ತಕ್ಕಂಥ ಮಿಸೈಲ್ಗಳು ಕೂಡ ಇದೆ.
ನಾವೇ ಸ್ವಂತ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಂಗಾಗಿ ಅದೆಲ್ಲ ಸ್ಟ್ರಾಂಗ್ ಇದೆ. ಸಮರ್ಥ ಭಾರತ ಮೋದಿಯವರಿಂದ ಆಗ್ತಾಯಿದೆ.
ಈ ನಿಟ್ಟಿನಲ್ಲಿ ಸೈನಿಕರೆಲ್ಲ ಭಾಳಷ್ಟು ಹೋರಾಡಿದ್ದಾರೆ.
ಹ್ಞೂ
ಅವ್ರಿಗೊಂದು ಅವ್ರ.
ನಮ್ಮ ದೇಶದ ಜವಾನರಿಗೆ, ಸೈನಿಕರಿಗೆ ಮತ್ತು ರೈತರಿಗೆ ಯಾವಾಗ್ಲೂ ನಾವು ಚಿರಋಣಿಯಾಗಿರಬೇಕು. ಹಂಗಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.